ಶಕ್ತಿ ಯೋಜನೆ ಕುರಿತು 2025ರಲ್ಲಿ ಅಧ್ಯಯನವನ್ನು ನಡೆಸಿದ್ರು. ಶಕ್ತಿ ಯೋಜನೆಯಿಂದಾಗಿ ಮಹಿಳೆಯರ ಔದ್ಯೋಗಿಕ ದರವು ಬೆಂಗಳೂರಿನಲ್ಲಿ 23% ಮತ್ತು ಹುಬ್ಬಳ್ಳಿ ಧಾರವಾಡದಲ್ಲಿ 21%ರಷ್ಟು ಏರಿಕೆಯಾಗಿದೆ. ಉಚಿತ ಬಸ್ ಸೇವೆಯಿಂದ ಮಹಿಳೆಯರಿಗೆ ಪ್ರತಿ ತಿಂಗಳು 30%ರಿಂದ 50%ರವರೆಗೆ ಮಾಸಿಕ ಉಳಿತಾಯ ಸಾಧ್ಯವಾಗುತ್ತಿದೆ. ಒಟ್ಟಾರೆ ಆರ್ಥಿಕ ಅಭಿವೃದ್ಧಿಗೆ ಸಹಾಯಕವಾಗಿದೆ ಕರ್ನಾಟಕ ಸರ್ಕಾರದ ಸ್ತ್ರೀ ಸಬಲೀಕರಣದತ್ತ ದಿಟ್ಟ ಹೆಜ್ಜೆಯಾಗಿರುವ ಶಕ್ತಿ ಯೋಜನೆ. ಶಕ್ತಿ ಯೋಜನೆ ಪ್ರತಿಷ್ಠಿತ ವಿಶ್ವ ದಾಖಲೆಗೆ Golden Book of World Records ಮತ್ತು International Book of World Records ನಲ್ಲಿ ದಾಖಲಾಗಿದೆ. ಇದು ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆ, ಮಹಿಳಾ ಸಬಲೀಕರಣದ ದಿಟ್ಟ ಹೆಜ್ಜೆ ಶಕ್ತಿ ಯೋಜನೆ.
ಮುಂದಿನ ಜಾನಪದ ಕಲಾ ತಂಡ ನಂದಿಕೋಲು. ಶಶಿಧರ್ ಭಟ್, ಬಸವ ಕಲಾ ಲೋಕ, ಬಸವಾಪುರ, ದಾವಣಗೆರೆ ಜಿಲ್ಲೆ, ಪಿ ಮಲ್ಲಿಕಾರ್ಜುನ, ಬಸವೇಶ್ವರ ಸಮಾಳ ಮತ್ತು ನಂದಿ ಧ್ವಜ ಸಾಂಸ್ಕೃತಿಕ ಕಲಾ ಸೇವಾ ಟ್ರಸ್ಟ್, ವಿಜಯನಗರ ಜಿಲ್ಲೆ.
ತೊಂಬ.
ಇದು ನಂದಿ ಕಂಬದ ಹೋಲಿಕೆಯನ್ನೇ ಹೋಲುತ್ತದೆ. ಉತ್ತರ ಕರ್ನಾಟಕದ ಕೆಲವು ಕಡೆ ನಂದಿಕೋಲಿನ ರಚನೆ ಬೇರೆಯೇ ಆಗಿರುತ್ತದೆ. ಸುಮಾರು 25ರಿಂದ 30 ಅಡಿ ಉದ್ದದ ಬಿದಿರಿನ ಗಳಕ್ಕೆ ಕಪ್ಪು ಅಥವಾ ನೀಲಿ ಬಣ್ಣ ಬಳಿದಿರುತ್ತದೆ. ಅದಕ್ಕೆ ಹಂಡೆ, ಕೊಳಗ, ರೇಷ್ಮೆ ಬಟ್ಟೆಗಳ ಅಲಂಕಾರ.
ನಮ್ ಡಾಲಿ ಅಕ್ಕ.
ಕೋಲಿನಲ್ಲಿ ಅಲ್ಲಲ್ಲಿ ಬೆಳ್ಳಿಯ ಕಟ್ಟುಗಳನ್ನು ಹೋಲುವಂತಹ ಬಣ್ಣದ ಪಟ್ಟಗಳಿರುತ್ತವೆ. ತುದಿಯಲ್ಲಿ 18 ಮೊಳವಿರುವ ಕಾವಿ ಬಣ್ಣದ ರೇಷ್ಮೆ ಬಟ್ಟೆಯನ್ನ ಕಟ್ಟಿರುತ್ತಾರೆ.
ಹಾಂ, ಇದೇ ಥರ ಇದೆಯಲ್ಲ ಇದು.
ಇದೇ ಧ್ವಜ ಗಂಡು ಕಚ್ಚೆಯ ಪಂಚೆ ಅಥವಾ ಧೋತ್ರ, ಕಸೆಯಂಗಿ, ತಲೆಗೆ ಪೇಟ ಅಥವಾ ರುಮಾಲು, ಹಣೆಗೆ ವಿಭೂತಿ, ಇದಿಷ್ಟು ಇದರ ವಿಶೇಷ. ಇದು ನಂದಿ ಧ್ವಜದಷ್ಟು ಭಾರವಿರುವುದಿಲ್ಲ. ಕುಣಿತವು ನಂದಿ ಧ್ವಜದ ಕುಣಿತದ ರೀತಿಯೇ ಇರುತ್ತದೆ. ಹಲವು ಕಡೆ ತಾರಸಿ, ತಮಟೆ ಅಥವಾ ಹಲಗೆ ವಾದ್ಯವಾಗಿ ಬಳಸುತ್ತಾರೆ.
ನಂದಿ ಕೋಲು ಕುಣಿತವನ್ನ ಮನದುಂಬಿಕೊಂಡಿದ್ದೀರಿ. ನಮ್ಮ HAL ಸ್ತಬ್ಧ ಚಿತ್ರ ಮುಂಭಾಗಕ್ಕೆ ಬರುತ್ತಿದೆ, ರಾಜಮಾರ್ಗದಲ್ಲಿ ಚಲಿಸುತ್ತಿದೆ. ಅಲ್ಲಿಯೂ ಕೂಡ ಸ್ತಬ್ಧ ಚಿತ್ರದಲ್ಲಿ ನಾವು ನಾಲ್ವಡಿ ಕೃಷ್ಣರಾಜ ಒಡೆಯರವರನ್ನ ಕಾಣಬಹುದಾಗಿದೆ. ಬಂಧುಗಳೇ, ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್ ವಿಜಯದ ರನ್ವೇ, ಭಾರತದ ಆಕಾಶಕ್ಕೆ HAL ನ ಶಕ್ತಿ. ಭಾರತ ಸರ್ಕಾರ ಸ್ವಾಮ್ಯದ ಸಾರ್ವಜನಿಕ ವಲಯದ ಏರೋಸ್ಪೇಸ್ ಮತ್ತು ರಕ್ಷಣಾ ಕಂಪನಿ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್. ವಿಮಾನಗಳು, ಹೆಲಿಕಾಪ್ಟರ್ಗಳು, ಜೆಟ್ ಎಂಜಿನ್ಗಳು ಮತ್ತು ಸಂಬಂಧಿತ ಉಪಕರಣಗಳ ವಿನ್ಯಾಸ, ತಯಾರಿಕೆ ಮತ್ತು ನವೀಕರಣದಲ್ಲಿ ತೊಡಗಿದೆ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್. ಈ ಸಂಸ್ಥೆಯು ಭಾರತದ ಅತ್ಯಂತ ಹಳೆಯ ಮತ್ತು ದೊಡ್ಡ ಏರೋಸ್ಪೇಸ್ ತಯಾರಿಕೆ ಸಂಸ್ಥೆಗಳಲ್ಲಿ ಒಂದಾಗಿದೆ. ಈ ಸಂಸ್ಥೆ ಸ್ಥಾಪನೆಯಾಗಿದ್ದು 23 ಡಿಸೆಂಬರ್ 1940ರಲ್ಲಿ. ಬೆಂಗಳೂರು ಕೇಂದ್ರ ಸ್ಥಾನವಾಗಿದೆ. ಸ್ವದೇಶಿ ನಿರ್ಮಿತ ಮೊದಲ ಯುದ್ಧ ವಿಮಾನ HAL HF-24 ಮಾರುತನ್ನು ನಿರ್ಮಾಣ ಮಾಡಿದೆ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್. ಪ್ರಥಮ ಬಾರಿಗೆ ಮೈಸೂರು ದಸರಾ ಜಂಬೂ ಸವಾರಿಯಲ್ಲಿ ಭಾಗವಹಿಸುತ್ತಿದೆ.
ಓಕೆ.
ಯುದ್ಧ ವಿಮಾನದ ಪ್ರತಿಕೃತಿ ಮಾದರಿಗಳನ್ನು ನಾವಿಲ್ಲಿ ಕಾಣಬಹುದಾಗಿದೆ. LCA Tejas, ALH Dhruva helicopter, ಲಘು ಯುದ್ಧ ಹೆಲಿಕಾಪ್ಟರ್ ಪ್ರಚಂಡ, LUH HTFE 25, HTTT 40, HJT 36 ಮತ್ತು CATS warrior ಮಾದರಿಗಳನ್ನ ವೀಕ್ಷಿಸಬಹುದಾಗಿದೆ.
ಮಿಂಚನ್ ಕರೆ
HAL ಸಂಸ್ಥಾಪಕರಾದ ಸೇಲ್ ವಾಲ್ಚಂದ್ ಹೀರಾಚಂದ್ ಮೈಸೂರು ಮಹಾರಾಜರುಗಳ ಕೊಡುಗೆಯನ್ನ ಇಲ್ಲಿ ಸ್ಮರಿಸುತ್ತಿದ್ದಾರೆ.
ಬರ್ತೀವಿ, ನಮ್ಮ ಬೀಗರು ಬಂದವ್ರು ಹೋಗ್ಲಿ. ಅವರೆಲ್ಲ ಬಂದವ್ರೆ.
ನಮ್ಮ HAL ನಮ್ಮ ಹೆಮ್ಮೆ.
ಬಂಧುಗಳೇ, ಮುಂದೆ ಬರ್ತಾ ಇರುವಂತಹ ಜಾನಪದ ತಂಡ ಜಗ್ಗಲಗಿ ಮೇಳ, ಶ್ರೀ ಬಸಪ್ಪ ಹಂಚಿನಮನಿ, ಶ್ರೀ ದುರ್ಗಾದೇವಿ ಜಾನಪದ ಜಗ್ಗಲಗಿ ಮೇಳ ಕಲಗೇರಿ ಧಾರವಾಡ ಹಾಗೂ ಶ್ರೀ ವಿಠಲ ಅವರಾದಿ ಶ್ರೀ ಬಸವೇಶ್ವರ ಜಾನಪದ ಜಗ್ಗಲಿ ಮೇಳ ಗುಂಡೇನಹಟ್ಟಿ ಬೆಳಗಾವಿ ಜಿಲ್ಲೆ. ಇದೊಂದು ದೊಡ್ಡ ಆಕಾರದ ತಮಟೆ. ಗಾಡಿಯ ಚಕ್ರದ ಆಕಾರವನ್ನ ಹೋಲುವ ಈ ವಾದ್ಯದ ಸದ್ದು ಕೂಡ ದೊಡ್ಡ ಪ್ರಮಾಣದಲ್ಲಿದೆ. 5 ಅಡಿ ವ್ಯಾಸದ ಎತ್ತಿನ ಬಂಡಿಯ ಚಕ್ರದ ಹಳಿಗೆ ಎಮ್ಮೆಯ ಚರ್ಮವನ್ನ ಹೊದಿಸಿ ತಯಾರಿಸಿದಂತಹ ಚರ್ಮವಾದ್ಯ ಕಲಾವಿದರು ಸಾಮಾನ್ಯವಾಗಿ ತಲೆಗೆ ರುಮಾಲು ಸುತ್ತಿರುತ್ತಾರೆ.
ಅವನು ತುಳಿತಾನ, ತುಳಿಯ ಅದನ್ನ ಒಂದೊಂದು ತುಳಿಲಿ ಬಿಡ. ಏನಮ್ಮ
ನಿಲುವಂಗಿ ಧೋತರ ತೊಟ್ಟು ಸೊಂಟಕ್ಕೆ ವಸ್ತ್ರವನ್ನ ಬಿಗಿದಿರುತ್ತಾರೆ.
ತುಳಿಯ ದೊಡ್ಡ ತುಳಿಲಿ ಬಿಡ, ತಮ್ಮ ತುಳಿಲಿ ಬಿಡ.
ಈ ಮೇಳದ ಮುಖ್ಯಸ್ಥನ ಕೈಯಲ್ಲಿ ಕಣಿ ಎಂಬ ಒಂದು ಸಣ್ಣದಾದ ಚರ್ಮದ ವಾದ್ಯವಿರುತ್ತೆ.
ಮಿಂಚು ನೋಡ, ತುಳಿಲಿ ಕೊಡ
ಅದನ್ನ ಎಡಗೈಯಲ್ಲಿ ಹಿಡಿದು ಬಲಗೈಯಲ್ಲಿ ಬಾರಿಸುತ್ತಾರೆ. ಮುಖ್ಯಸ್ಥನು ಕಣಿ ಬಾರಿಸುವ ತಾಳವನ್ನೇ ಜಗ್ಗಲಿಗೆ ಬಡಿಯುವರೆಲ್ಲ ಅನುಸರಿಸುತ್ತಾರೆ. ಜಗ್ಗಲಿಗೆಯನ್ನ ವೀರಾವೇಶದಿಂದ ಬಡಿಯುತ್ತಾ ಕುಣಿಯುತ್ತಾ ಉರುಳಿಸಿಕೊಂಡು ಮುಂದೆ ಸಾಗುತ್ತಾರೆ.
ಬಿಡ. ಅವನು ಗೊತ್ತು ಬಿಡ.
ಉತ್ತರ ಕರ್ನಾಟಕದಲ್ಲಿ ದಸರಾ, ದೀಪಾವಳಿ, ಜಾತ್ರೆ, ವಿಶೇಷ ಉತ್ಸವದ ಮೆರವಣಿಗೆಯಲ್ಲಿ ಜಗ್ಗಲೆಗಳನ್ನ ಬಾರಿಸುತ್ತಾರೆ.
ಸ್ಟ್ಯಾಂಡ್ ತೆಗಿಯೋ. ಅವನು ಕೊಡ, ಕೊಡ ಅವನ ಕೈ ನೋಡೋಣ.
ಮೈಸೂರು ಭಾಗದಲ್ಲಿ ಜನಪದ ಕಲೆ ಪ್ರಕಾರಗಳಿದ್ದ ಹಾಗೆಯೇ ಉತ್ತರ ಕರ್ನಾಟಕ
ಏನೋ ಬರುತ್ತೆ ಆಯ್ತು.
ಅವ್ನು ಸ್ಲಿಪ್ಪರೇ ಬಿಟ್ಟು ಹೋಗ್ಬಿಟ್ಟ ಲೋಕ.
ಭಾಗದಲ್ಲಿಯೂ ಅನೇಕ ರೀತಿಯಾದಂತಹ ಜನಪದ ಕಲೆಗಳಿವೆ. ನಾವು ಮೈಸೂರು, ಮಂಡ್ಯ, ಚಾಮರಾಜನಗರ ಭಾಗದಲ್ಲೆಲ್ಲ ಉಘೇ ಮಾಚಮಲ್ಲಯ್ಯ ಅಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಉಧೋ ಎಲ್ಲಮ್ಮ ಅಂತಾರೆ.
ಓಡಿಸ್ತಿದ್ ನಂಗೆ ಸ್ಲಿಪ್ಪರ್ ಬಿಟ್ಟು ಓಡೋದ. ತುಳಿಯಕ್ ಆಯ್ತಿಲ್ವಾ?
ಮೈಲಾರ ಲಿಂಗೇಶ್ವರನಿಗೆ ಪರಾಕನ ಹೇಳ್ತಾರೆ.
ಚಾನ್ಸಸ್ ಕೊಡಕ್ ಆಯ್ತಿಲ್ವಾ?
ಕರ್ನಾಟಕದಲ್ಲಿರುವ ಎಲ್ಲ ಸಂಸ್ಕೃತಿಗಳನ್ನ
ಕೊಡಿ ನಾನು.
ಏ ಇರ, ನೀನು ತುಳಿತ ಬಿಡ.
ಒಗ್ಗೂಡಿಸಲಿಕ್ಕಾಗಿಯೇ ವಿಜಯದಶಮಿಯ ಈ ಮೆರವಣಿಗೆಯಲ್ಲಿ ಎಲ್ಲ ಭಾಗದಿಂದ ಕಲಾ ಪ್ರಕಾರವನ್ನ, ಕಲಾ ತಂಡವನ್ನ ಬರಮಾಡಿಕೊಳ್ಳಲಾಗಿದೆ.
ನಿಂದೆ ಅಲ್ವೇನದು? ಇವತ್ತು ಇದು ಪಿಂಕ್ ತೊಗೊಂಡೋಗ್ಬಿಡು ನಿಮ್ಮ ಮನೆಗೆ,
ಅವರ ಪ್ರತಿಭಾ ಶಕ್ತಿಗೆ ವೇದಿಕೆಯನ್ನ ಕಲ್ಪಿಸಲಾಗಿದೆ.
ಖಾರ ಬರುತ್ತೆ.
ಇದು ಅಂತಿಂಥ
ಬರುತ್ತೆ.
ಶಾಪಿಂಗ್ ಹೋಗ್ತೀನಿ.
ಮಾರ್ಗವಲ್ಲ. ಅರಮನೆಯ ಮುಂಭಾಗದಲ್ಲಿರುವಂತಹ ರಾಜ ಮಾರ್ಗದಲ್ಲಿ ನೆಲಮೂಲ ಸಂಸ್ಕೃತಿಯ ಮೆರವಣಿಗೆ.
Like and subscribe.
ಜಗ್ಗಲಗಿ ಮೇಳದ ಕಲಾವಿದರ ನಂತರ ಮುಂದೆ ಬರ್ತಾ ಇರೋದು ಮತ್ತೊಂದು ಸ್ತಬ್ಧ ಚಿತ್ರ, Bharat Earth Movers Limited, BEML.
ಇವಳು ತುಳಿತಾಳ ನೋಡು. ಚಪ್ಪಲಿ ಹಾಕೋ, ನೀನು ಚಪ್ಪಲಿ ಹಾಕೊಳ.
ಹಾಕೊಂಡಿದ್ದೆ.
ಸುಮಾರು 58ಕ್ಕೂ ಹೆಚ್ಚು ಸ್ತಬ್ಧ ಚಿತ್ರಗಳು, 60ಕ್ಕೂ ಹೆಚ್ಚು ಕಲಾ ತಂಡಗಳು ಈ ಒಂದು ಜಂಬೂ ಸವಾರಿಯ ಮೆರವಣಿಗೆಯಲ್ಲಿ ನಾವು ನೋಡಬಹುದು.
ಹಲವು ಬಣ್ಣಗಳು ಕೂಡಿದ್ರೂ ಕೂಡ ನಮ್ಮೆಲ್ಲರ ಎದೆಯಲ್ಲಿರುವಂತಹ ಪ್ರೀತಿ ಒಂದೇ, ನಾವೆಲ್ಲರೂ ಒಂದೇ ಎನ್ನುವಂತಹ ಅಭಿಮತ, ಒಂದೇ ಎನ್ನುವಂತಹ ಭಾವ, ನಾವೆಲ್ಲರೂ ಸಮಾನರು ಎನ್ನುವಂತಹ ಭಾವೈಕ್ಯತೆಯ ಭಾವ. ಎಲ್ಲರೂ ಏಕ ರೀತಿಯಲ್ಲಿಯೇ ವಾದನವನ್ನ ನುಡಿಸ್ತಾ ಇದ್ದಾರೆ. ಅವರ ಮುಖಭಾವ ನೋಡಿ ಎಷ್ಟು ಸಂತಸ ತುಂಬಿದೆ ಅಲ್ಲಿ, ಎಷ್ಟು ಸಂಭ್ರಮ ತುಂಬಿದೆ. ನಮ್ಮ ಜಾನಪದ ವಾದ್ಯಗಳ ಗತ್ತೆ ಅಂತಹುದು. ಮೈನವಿರೇಳಿಸುವಂತಹ ಈ ಕಲಾ ಪ್ರಕಾರವನ್ನ ನೀವೆಲ್ಲರೂ ಕೂಡ ಕಾಣ್ತಾ ಇದ್ದೀರಿ. ಮುಂದಿನ ಸ್ತಬ್ಧ ಚಿತ್ರ ಭಾರತ್ ಅರ್ತ್ ಮೂವರ್ಸ್ ಲಿಮಿಟೆಡ್ ನೀವಿಲ್ಲಿ ಕಾಣ್ತಾ ಇದ್ದೀರಿ.
ಸೈಕಲ್.
ರಾಷ್ಟ್ರದ ಹೆಮ್ಮೆ BEML, Bharat Earth Movers Limited. Bharat Earth Movers Limited ನ ಹೆವಿ ಮೊಬಿಲಿಟಿ ವೆಹಿಕಲ್ PT 8x8 ಅನ್ನು ಪ್ರಸ್ತುತಪಡಿಸಲಾಗುತ್ತಿದೆ. ಇದು ರಕ್ಷಣೆ ಮತ್ತು ಲಾಜಿಸ್ಟಿಕ್ಸ್ ಎರಡಕ್ಕೂ ವಿನ್ಯಾಸಗೊಳಿಸಲಾದ ವಿಶ್ವ ದರ್ಜೆಯ ವಿಶೇಷ ಭೂಪ್ರದೇಶ ವಾಹನ ಆಗಿದೆ. ಒಟ್ಟಾರೆ 28 ಟನ್ಗಳ ಸಾಮರ್ಥ್ಯದೊಂದಿಗೆ 12 ಟನ್ಗಳವರೆಗೆ ಪೆಲೋಡ್ಗಳನ್ನು ಸಾಗಿಸಲು ನಿರ್ಮಿಸಲಾದ ಈ ಆಲ್ ಟೈರನ್ ಪವರ್ ಹೌಸ್ 402 ಅಶ್ವಶಕ್ತಿ, V8 turbocharge engine, ಸುಧಾರಿತ ಸಸ್ಪೆನ್ಷನ್ಸ್ ಮತ್ತು ಒರಟಾದ ಭೂಪ್ರದೇಶದಲ್ಲಿ ಅತ್ಯುತ್ತಮ ಕಾರ್ಯಕ್ಷಮತೆಗಾಗಿ ಸಿದ್ಧಗೊಳಿಸಲಾಗಿದೆ. ಆತ್ಮನಿರ್ಭರ ಭಾರತವನ್ನು ಮುನ್ನಡೆಸುತ್ತಿದೆ ರಕ್ಷಣಾ ಚಲನಶೀಲತೆಯಲ್ಲಿ ಭಾರತ್ ಅರ್ತ್ ಮೂವರ್ಸ್ ಲಿಮಿಟೆಡ್.
ತಾವು ಅಲ್ಲಿ ಜಗ್ಗಲಿಗೆ ಮೇಳ ನೋಡ್ತಾ ಇರ್ಬೋದು, ಯಾವ ರೀತಿ ಆ ಅಗಲವಾದ ತಮಟೆಯನ್ನ ಹಿಡಿದು ನೃತ್ಯ ಮಾಡ್ತಾ ಇದ್ದಾರೆ.
ಎತ್ತಿ ತೋರುತ್ತಿದ್ದಾರೆ.
ಜಾನಪದ ಕಲೆಗಳ ತಂಡ.